ಕಲಿತಿದ್ದೇನೆ, ಎಲ್ಲ ಕಲಿತಿದ್ದೇನೆ ಗುರು. ಬನ್ನಿ ಗುರು, ನನ್ನ ಮೀಟ್ ಮಾಡಿ. ನಮಸ್ಕಾರ, ನಾನು ಮೊನ್ನೆ ವಿಡಿಯೋ ಮಾಡಿದ್ದೆ, ನೋಡಿದ್ದೀರಾ? ನಮಸ್ಕಾರ ಫ್ರೆಂಡ್ಸ್, ನಾನು ಅವನೇ. ನಮಸ್ಕಾರ. ಇವತ್ತು ನನ್ನ ಶಾಲೆ ಬಗ್ಗೆ ಹೇಳುತ್ತೇನೆ ಎಂದು ಇಷ್ಟಪಡುತ್ತೇನೆ. ನನ್ನ ಶಾಲೆ ಶ್ರೀ ನಾರಾಯಣ ಗುರು ಇಂಗ್ಲೀಷ್ ಮೀಡಿಯಂ. ಆ ನಾರಾಯಣ ಗುರುವಲ್ಲಿ ತುಂಬ ಸ್ಟ್ರಿಕ್ ಇದೆ. ನೀವು ಹಚ್ತಿದ್ರೆ ಹಚ್ಚಿ, ಮಕ್ಕಳೆಲ್ಲ ಹುಷಾರಾಗ್ತಾರೆ. ನಾ ಯಾರು ಗೊತ್ತಾ? ಮೊನ್ನೆ ಒಮ್ಮೆ ಇದು ಮಾಡಿದ್ದೆ. ನೆಕ್ಸ್ಟ್ ನಾ ಡೈವರ ನೀನಲ್ಲ ಲವ್ವರ ಎಂದು ನಾನು ಒಂದು ಹಾಡು ಹಾಡಿದ್ದೆ, ನೆನಪಿದ್ಯಾ? ಅವನು ನಾನು, ಎಸ್, ನಾನೇ ಅವನು. ಇನ್ನೊಂದು, ನಾವು ಹೊಸ್ದಾಗಿ ಹೋಗಿದ್ದೇನೆ, ಸ್ವಲ್ಪ ಲೆಟರ್ಸ್ ಬರಲ್ಲ ನನಗೆ. ಲೆಟರ್ಸ್ ಕೂಡ ಬರಲಿಲ್ಲ ಅಂದರೆ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಹಾಕ್ತಾರೆ. ಫಸ್ಟ್ ಸ್ಟ್ಯಾಂಡರ್ಡಿಂದ ಕಲಿತಾ ಇದ್ದೇನೆ ನಾನು. ಫಸ್ಟ್ ಸ್ಟ್ಯಾಂಡರ್ಡಲ್ಲಿ ಈಗ ತುಂಬ ತುಂಬ ಇದು ಮಾಡ್ತಿದ್ದೇನೆ, ತುಂಬ ಇದು ಇದೆ. ಹಚ್ಚಿ ಬೇಕಾದರೆ ನಿಮ್ಮ ಮಕ್ಕಳು ಹುಷಾರಾಗ್ತಾರೆ. ನಾನು ಈಗ ಲೆಟರ್ಸ್ ಕೂಡ ಕಲಿತಿದ್ದೇನೆ. 1ನೇ ಕ್ಲಾಸಲ್ಲಿ ಹೋಗಿ ಫಸ್ಟ್ ಸ್ಟ್ಯಾಂಡರ್ಲಿದ್ದು ಲೆಟರ್ಸ್ ಕೂಡ ಕಲಿತಿದ್ದೇನೆ, ಎಲ್ಲ ಕಲಿತಿದ್ದೇನೆ ಗುರು. ಬನ್ನಿ ಗುರು, ನನ್ನ ಮೀಟ್ ಮಾಡಿ. ನನ್ನ ಐಡಿಯಾ ಇಷ್ಟ ಆದರೆ ಮೀಟ್ ಮಾಡಿ ಗುರು ಅಂತ ಅಲ್ಲೇ ಕೂತ್ಕೊಳ್ತೀರಾ. ಬಾಯ್ ಬಾಯ್ ಫ್ರೆಂಡ್ಸ್. ನನ್ನ ಐಡಿಯಾ ಇಷ್ಟ ಆದರೆ like ಮಾಡಿ, ಶೇರ್ ಮಾಡಿ.